UPSE ಪರೀಕ್ಷೆ ತರಬೇತಿ ಪಡೆಯಲು ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ನಗರದ ಪ್ರತಿಷ್ಠಿತ BLDE ಸಂಸ್ಥೆ ಮತ್ತು ಬೆಂಗಳೂರು ಸಾಧನಾ ಕೋಚಿಂಗ್ ಸೆಂಟರ್ ಮಧ್ಯೆ ಒಡಂಬಡಿಕೆ ಮಾಡಿಕೊಳ್ಳಲಾಗಿದೆ. ಉತ್ತರ ಕರ್ನಾಟಕದಲ್ಲಿ ಗುಣಮಟ್ಟದ ಶಿಕ್ಷಣಕ್ಕೆ ಹೆಸರಾಗಿರುವ ಮತ್ತು ಬದ್ಧನಾಗಿರುವ BLDE ಸಂಸ್ಥೆ ಮತ್ತು ರಾಜ್ಯದಲ್ಲಿ ನಾಗರಿಕ ಸೇವಾ ತರಬೇತಿ ನೀಡುವಲ್ಲಿ ಹೆಸರುವಾಸಿಯಾಗಿರುವ ಸಾಧನಾ ಕೋಚಿಂಗ್ ಸೆಂಟರ್ ಈ ಭಾಗದ ಯುವಕರ ಕನಸು ನನಸು ಮಾಡಲು ಮಹತ್ವದ ಒಪ್ಪಂದಕ್ಕೆ ಸಹಿ ಹಾಕಿವೆ. BLDE ಸಂಸ್ಥೆಯ ಪರವಾಗಿ ಪ್ರಧಾನ ಕಾರ್ಯದರ್ಶಿ ಮತ್ತು ವಿಧಾನ ಪರಿಷತ್ ಶಾಸಕ sunilagouda patil ಹಾಗೂ ಸಾಧನಾ ಕೋಚಿಂಗ್ ಸೆಂಟರ್ ಪರವಾಗಿ ನಿರ್ದೇಶಕಿ ಜ್ಯೋತಿ ಒಡಂಬಡಿಕೆ ಸಹಿ ಹಾಕಿದ್ರು. ಈ ಕುರಿತು ಮಾತನಾಡಿದ sunilagouda patil, ವಚನ ಪಿತಾಮಹ ಡಾಕ್ಟರ್ ಫಗು ಹಳಕುಟ್ಟಿ ಅವರು 1910ರಲ್ಲಿ ಸ್ಥಾಪಿಸಿದ BLDE ಸಂಸ್ಥೆಯನ್ನ ಕಳೆದ 115 ವರ್ಷಗಳಲ್ಲಿ ಬಂಥನಾಳ ಶ್ರೀ ಸಂಗನಬಸವ ಶಿವಯೋಗಿಗಳು, ಶಿಕ್ಷಣ ತಜ್ಞ ಶ್ರೀ BM Patil ಅವರ ಕೊಡುಗೆ ಅಪಾರ. ಅವರ ಆಶಯಗಳಿಗೆ ತಕ್ಕಂತೆ ಈಗ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ MB Patil ಅವರು ಸಮರ್ಥ ಮುಂದಾಳತ್ವ ವಹಿಸಿ ಮಹನೀಯರ ಆಶಯಕ್ಕೆ ತಕ್ಕಂತೆ ಈ ಭಾಗದ ಜನರಿಗೆ ಕಲೆ, ವಿಜ್ಞಾನ, ವಾಣಿಜ್ಯ, ವೃತ್ತಿ ಶಿಕ್ಷಣ ಮತ್ತು ವೈದ್ಯಕೀಯ ಕ್ಷೇತ್ರಗಳಲ್ಲಿ ಗುಣಮಟ್ಟದ ಶಿಕ್ಷಣ ನೀಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ ಎಂದರು.
ರೆಮಿಡಿಯಲ್ ಮುಖ್ಯ ಅದು.
ಗಳು ಎಲ್ಲ ಎಲ್ಲ ದೂರ they are unable to exam attend ಆಗ್ತಾರೆ. ಅದು ಎಲ್ಲೋ ಒಂದು ಮಿಸ್ ಆಗ್ತಿರ್ತಾರೆ. ಆ ಮಿಸ್ ಅನ್ನ ಅದೇನು ಗ್ಯಾಪ್ ತರ ಗ್ಯಾಪ್ ಫಿಲಪ್ ಮಾಡಕ್ಕೆ that is called remedial coaching ಅಂತ.
Bridging, bridge courses.
ಆ ಥರ ಬ್ರಿಡ್ಜ್ ಕೋರ್ಸ್.
Sir, ಅದು ಏನಾಗುತ್ತೆ ಅಂತಂದ್ರೆ ಸರ್, ನಾವು ಒಂದು ಸರಿ ಸಿಸ್ಟಮ್ಯಾಟಿಕ್ ಆಗಿ ಕೋಚಿಂಗ್ ತಗೊಂಡ ಮೇಲೆ ಅದನ್ನ ಬ್ರಿಡ್ಜ್ ಕೋರ್ಸ್ ಮಾಡಿದ್ರೆ ಸರಿ ಅಂತ ನನ್ನ ಅನ್ಸುತ್ತೆ ಸರ್. ಯಾಕೆಂದ್ರೆ ನಮ್ಗೆ ವಿಷಯನೇ ಗೊತ್ತಿಲ್ಲದೆ, ನಮ್ಗೆ ಸಬ್ಜೆಕ್ಟ್ ಏನಿದೆ ಹೇಗಿದೆ ಅನ್ನೋದೇ ವಿಚಾರನೇ ಗೊತ್ತಿಲ್ಲದೆ ಮಧ್ಯದಲ್ಲಿ ರೆಮಿಡಿಯಲ್ ಕೋರ್ಸ್ ಸ್ಟಾರ್ಟ್ ಮಾಡೋದು ಕಷ್ಟ ಸರ್. ಸೊ ಒಂದು ಸರಿ ಮಕ್ಕಳು ಕೋಚಿಂಗ್ ತಗೊಂಡ್ಬಿಟ್ರು ಅಂತಂದ್ರೆ ಯಾರು ಯಾವ್ಯಾವ ಸಬ್ಜೆಕ್ಟ್ ಅಲ್ಲಿ ಹಿಂದುಳಿದಾರೆ ಅಂತಹ ಒಂದು ವಿದ್ಯಾರ್ಥಿಗಳಿಗೆ ರೆಮಿಡಿಯಲ್ ಕೋಚಿಂಗ್ ನ ಕೊಡ್ಬೋದು ಸರ್.
ಸರ್, ಇಲ್ಲಿ ಎಲ್ಲಿ ನೀವು ಆರಂಭ ಮಾಡ್ತಾ ಇರೋದು, ಯಾವ ಪ್ಲೇಸು ಮತ್ತು ಎಷ್ಟು ಮಕ್ಕಳಿಗೆ ಅವಕಾಶ ಇರುತ್ತೆ?
ನಮ್ಮ ಸಿಟಿ ಸೆಂಟರ್ ಒಳಗೆ ಯಾಕಂದ್ರೆ ಇದು ಕೆಲವೊಬ್ಬರಿಗೆ ಕೋಚಿಂಗ್ ಅಂದ್ರೆ ಪಾಪ ಅವ್ರು ಎಲ್ಲೆಲ್ಲೋ ರೂಮ್ ಮಾಡ್ಕೊಂಡಿರ್ತಾರೆ. ನಾವೆಲ್ಲ ದೂರ ಮಾಡಿದೀವಿ ಅಂದ್ರೆ ಅವ್ರಿಗೆ ಅನಾನುಕೂಲತೆ ಆಗೋದು ಬೇಡ ಅಂತೇಳಿ ಸಿಟಿ ಸೆಂಟರ್ SSS school ಇದೆಯಲ್ಲ ನಮ್ದು, ಸಿದ್ದೇಶ್ವರ ಗುಡಿಯಿಂದ ಭಾಳ ಹತ್ರ, ಯಾರು ಬೇಕಾದ್ರೂ ಎಲ್ಲಿ ಬೇಕಾದ್ರೂ ಸೆಂಟ್ರಲ್ ಪ್ಲೇಸ್ ಅದು, ಯಾಕಡೆ ಬೇಕಾದ್ರೆ ಸಿಟಿ ಬಸ್ ಅವೈಲಬಿಲಿಟಿ ಇದೆ. ಮತ್ತು ಅಲ್ಲಿ ಆಜು ಬಾಜು ಇಳ್ಕೊಳಕ ಊಟದ ವ್ಯವಸ್ಥೆ ಎಲ್ಲ ಅದ. ಯಾಕಂದ್ರೆ ಹೊರಗಿನವ್ರು, ಈಗ ಹೊರಗಿನವ್ರು ಕೆಲವೊಬ್ರು ಬಂದು ಎಲ್ಲೋ ರೂಮ್ ಮಾಡ್ಕೊಂಡಿದ್ದು ಕೋಚಿಂಗ್ ತಗೋತಾರೆ. ಸೊ ನಾವೆಲ್ಲೋ ಹೊಸ ಕ್ಯಾಂಪಸ್ನಾಗ ಮಾಡಿದ್ರು ಪಾಪ ಅವ್ರಿಗೆ ಬರಕ್ ಹೋಗಕ್ಕೆ ಬಸ್ಸಿಗಾಗ್ಲಿ, ಆಟೋ ಖರ್ಚಿಗಾಗ್ಲಿ ಅಥವಾ ಪೆಟ್ರೋಲ್ ಆಗ್ಲಿ ದಿನ ಒಂದ್ 100-200 ರೂಪಾಯಿ ಖರ್ಚಾಗ್ತದೆ. ಸೊ ಅದಕ್ಕೆ ಸಿಟಿ ಸೆಂಟರ್ SSS school ಇದರಲ್ಲಿ ನಾವಲ್ಲಿ ಪ್ರಾರಂಭ ಮಾಡ್ತಾ ಇದ್ದೀವಿ.
ಫೀಸ್ ಏನು ಚಾರ್ಜ್ ಮಾಡ್ತೀರಿ ಸರ್?
ಫೀಸ್
ಸರ್, ಅದು ಫೀಸ್ ಅಕಾರ್ಡಿಂಗ್ಲಿ ಬೇರೆ ಯಾವುದೇ ಇನ್ಸ್ಟಿಟ್ಯೂಷನ್ಗೆ ಹೋಲಿಕೆ ಮಾಡಿದ್ರು ಕೂಡ ಇಲ್ಲಿ ಬಹಳ ಕಡಿಮೆ ದರದಲ್ಲಿ ಇರುವಂತಹ ರೀತಿಯಲ್ಲಿ ನಾವು ಏನು ಅಂತಂದ್ರೆ ಫೀಸ್ನ ಅದನ್ನ ಮ್ಯಾನೇಜ್ಮೆಂಟ್ ನಾವು ಡಿಸೈಡ್ ಮಾಡಿ ವಿದ್ಯಾರ್ಥಿಗಳಿಗೆ ಅನುಕೂಲವಾದ ರೀತಿಯಲ್ಲಿ.
ಈಗ ಆಲ್ರೆಡಿ 1,30,000 30,000 ಅಂತ ಅದ ನಿಮ್ಮದು.
ಸರ್, ಅದು ಇಂಟಿಗ್ರಿಟಿ ಕೋರ್ಸಿಗೆ ಹಾಕಿರುವಂತದ್ದು ಸರ್. ಸೊ ನಮ್ಮಲ್ಲಿ ಪ್ರಿಲಿಮ್ಸ್ ಕಮ್ ಮೇನ್ಸ್ ಇರುತ್ತೆ ಸರ್. ಇವಾಗ ಬೆಂಗಳೂರು, ಹೈದರಾಬಾದ್, ಡೆಲ್ಲಿ ಹಂಗಂತಂದ್ರೆ ಸರ್, ಅದಕ್ಕೂ ಹೆಚ್ಚಾಗಿರುವಂತಹ ಫೀಸಸ್ಗಳು ಇರುತ್ತೆ ಸರ್. ಅಲ್ಲಿ ಅವರು ಏನು ಅಂತಂದ್ರೆ ಅಲ್ಲಿ ಇಲ್ಲಿಂದ ಅಲ್ಲಿ ಅವ್ರದ್ದು ಟ್ರಾನ್ಸ್ಪೋರ್ಟೇಷನ್ ಚಾರ್ಜು, ಮತ್ತೆ ಅಲ್ಲಿ ಉಳ್ಕೊಳ್ಳುವಂತ ಹಾಸ್ಟೆಲ್, ಅವನ್ನೆಲ್ಲ ಕಂಪೇರ್ ಮಾಡಿದ್ರೆ ಸರ್, ನಾವು ಇಲ್ಲಿ ಬಹಳ ಕಡಿಮೆ ಫೀಸನ್ನೇ ಇಟ್ಟಿರುವಂತದ್ದು ಸರ್.
ಬ್ಯಾಕ್ವರ್ಡ್ ಏರಿಯಾ ಇದು.
ಇಲ್ಲ, ಈಗ ನಾವು ಅದನ್ನೇ ಅವ್ರ ಜೋಡಿ ಫಸ್ಟ್ ಕಂಡೀಷನ್ ಮಾಡಿ, ನೀವು ಲಾಸ್ಟ್ ಟೈಮ್ ನೋಡಿದ್ವಿ ನಾವು ಅಲ್ಲಂದಾಗ ಅಲ್ಲಂದ ಚಾರ್ಜಸ್ ಅವ್ರು ಕಂಡಪಟ್ಟಿದ್ದು. ಅವ್ರದ್ದು ನಮ್ದು 5 ವರ್ಷದಿಂದ ನಡೆದಿತ್ತು. ನಾವು ಅವ್ರು ನಮ್ಮ ಕಂಡೀಷನ್ಗೆ ಒಪ್ಪಾಕತ್ತಿದ್ದಿಲ್ಲ ಅವ್ರು. ಯಾಕಂದ್ರೆ ಅವ್ರ ಫೀಸ್ ನಾವು ಅದನ್ನ ಕಡಿಮೆ ಮಾಡಿ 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 ಮಿನಿಮಮ್ ಎಷ್ಟು ಆಗ್ತದೆ ನಿಮ್ದು ಮಿನಿಮಮ್, ಬೇರ್ ಮಿನಿಮಮ್, ಅದಕ್ಕಿಂತ ತೆಳಗೆ ನಾವು ಹೋಗುದಿಲ್ಲ ಅಂದ್ರೆ ಅವ್ರು. ಸೊ ಆ ಬೇರ್ ಮಿನಿಮಮ್ದಿಂದ ನಾವು ಪ್ರಾರಂಭ ಮಾಡಿದ್ವಿ. ಯಾಕಂದ್ರೆ ಉದ್ದೇಶ ನಮ್ದು ಏನಪ್ಪ ಐತಪ್ಪ ಅಂದ್ರೆ, ಈಗ ಪಾಪ ಅವ್ರು ಬೆಂಗಳೂರು ಗಿಂಗ್ಳೂರು ಹೋದ್ರೆ ರೂಮ್ ಮಾಡ್ಕೋಬೇಕು, ಹೋಟೆಲ್ದಾಗ ಊಟ ಮಾಡಬೇಕು, ಅವೆಲ್ಲ ಇನ್ನಿತರ ಖರ್ಚುಗಳು ಬಹಳ ಆಗ್ತಾವ. ಇಲ್ಲಂದ್ರೆ ಮನೆಗೆ ಇದ್ದು ಬೇರೆ ಕೋರ್ಸ್ಗಳನ್ನ ಕಲ್ಕೊಂಡೆ ಅದ್ರ ಜೊತೆಗೆ ಇಂಟಿಗ್ರೇಟೆಡ್ ಅಂದ್ರೆ ಈಗ ನೀವು ಬೇರೆ ಒಂದು ಯಾವುದೋ ಒಂದು ಕೋರ್ಸ್ ಕಲಿತೀರಿ, ಅದ್ರ ಜೋಡಿನೇ ನೀವು ಇದನ್ನು ಕಲಿಬಹುದು ಅನ್ನೋ ಉದ್ದೇಶದಿಂದ. ಮತ್ತೆ ಮಿನಿಮಮ್ ಎಷ್ಟು ಮಿನಿಮಮ್ ಆಗ್ತದೋ ನಾವು ಇದ್ರಾಗ ಏನು 0 1 ರೂಪಾಯಿನೂ ಯಾರಿಗೂ ಲಾಭ ಅಲ್ಲ. ಇದು it is for the purpose of our Bijapur people, Uttara Karnataka ಜನರಿಗೆ ಅನುಕೂಲ ಆಗುವಂತ ಒಂದು ಉದ್ದೇಶದಿಂದ ಇದನ್ನ ಪ್ರಾರಂಭ ಮಾಡಿಸ್ತಾ ಇದ್ದೀವಿ.
ಫ್ಯಾಕಲ್ಟಿ ಎಲ್ಲಿಂದ ಬರ್ತೀರಿ ಫ್ಯಾಕಲ್ಟಿ?
ಸರ್, ಫ್ಯಾಕಲ್ಟಿ ಎಲ್ಲದೂ ಕೂಡ ಬೆಂಗಳೂರು, ಹೈದರಾಬಾದ್, ಡೆಲ್ಲಿಯಿಂದಾನೇ ಬರ್ತಾರೆ ಸರ್.
ಇದು ಮೈನಾರಿಟಿ ಡಿಪಾರ್ಟ್ಮೆಂಟ್ ಅದನ್ನು ಸೆಲೆಕ್ಟ್ ಮಾಡಿ ಅಲ್ಲಿ ಟ್ರೈನಿಂಗ್ ಕೊಡ್ತಾರೆ.
Yes sir.
ಆ ಮಕ್ಕಳು ಬಿಜಾಪುರಲ್ಲಿ ತಗೋಬಹುದು ಅಥವಾ ಬೆಂಗಳೂರಿಗೆ ಹೋಗ್ಬೋದು.
ಇಲ್ಲ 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 ಸರ್, ಆ ಮಕ್ಕಳಿಗೆ ಈ ಸರ್ಕಾರ ಯಾವ ಕೋಚಿಂಗಿಗೆ ಡಿಕ್ಲೇರ್ ಮಾಡಿರುತ್ತೋ, ಅಂದ್ರೆ ನಮ್ಮ ಹೆಡ್ ಆಫೀಸ್ಗೆ ಅಷ್ಟೇ ಅವ್ರು ಕೊಟ್ಟಿರ್ತಾರೆ ಸರ್. ಆ ಮಕ್ಕಳು ಬಿಜಾಪುರ್ಗೆ ಬರೋ ಹಾಗಿರೋದಿಲ್ಲ ಸರ್. ಬಿಜಾಪುರದ ಮಕ್ಕಳು ಅಲ್ಲಿಗೆ ಬೆಂಗಳೂರಿಗೆ ಬರ್ಬೋದು.
ಆಲ್ರೆಡಿ ಮೈನಾರಿಟಿದು ಚಾಲೂ ಆಗೈತ್ರಿ ಕೋಚಿಂಗ್ KAS already.
ಹಾ ಸರ್. ಹಾ, ಇಲ್ಲ ಸರ್, ಇನ್ನೂ ಸ್ಟಾರ್ಟ್ ಆಗಿಲ್ಲ ಸರ್.
ಇಲ್ಲ, ಒಂದು ಬ್ಯಾಚ್ ಆಗ್ಯದ ಲಾಸ್ಟ್ ಇಯರ್.
ಇವಾಗ ಈಗ ಟೆಂಡರ್ ಕರೆದಿದ್ದಾರೆ ಸರ್, ಅದಿನ್ನೂ ಸ್ಟಾರ್ಟ್ ಆಗಿಲ್ಲ ಸರ್. ನಾವು already social welfare, minority, OBC ಇಲಾಖೆಯಲ್ಲಿ ಆಲ್ರೆಡಿ ನಮ್ದು ಎಂಪ್ಯಾನಲ್ಮೆಂಟ್ ಇದೆ ಸರ್.
ಹಜ್ ಭವನದಲ್ಲಿ ಏನೋ ಅವ್ರಿಗೆ ಅಕಾಮಿಡೇಷನ್
ಹೌದೌದು ಸರ್, ಹಜ್ ಭವನದಲ್ಲಿ ಮಾಡ್ತಾ ಇದ್ದಾರೆ. ಇನ್ನೂ ಸ್ಟಾರ್ಟ್ ಆಗಿಲ್ಲ, ಅದು ಇನ್ನೂ ಟೆಂಡರ್ ಕಾಲ್ ಮಾಡಿದ್ದಾರೆ, ಇನ್ನೂ ಕಂಪ್ಲೀಟ್ ಆಗಿಲ್ಲ ಸರ್.
ಸರಿ, ಈಗ ಸ್ಟಾರ್ಟರೇ ಮಾಡೋಣ್ರಿ. ಮಾಡಿದ ಮುಂದೆ ಹೆಂಗ್ ಹೆಂಗ್ ಹಾಕದ್, ಈಗ ಹೊರಗೆ ಒಳ ಮೊದಲು ಕಾಲ್ ಒಳಗೆ ಹಾಕಿದ್ಮೇಲೆ ಮುಂದೆ ಏನೇನ್ ಅಡೆತಡೆಗಳು ಬರ್ತಾವ ಕೆಲವೊಂದು, ಅವನ್ನೆಲ್ಲ ನೋಡ್ಕೊಂಡು ಸಣ್ಣಗೆ ಸುಧಾರಣೆ ಒಮ್ಮಿಂದ ಒಂದೇ ದಿನ ಅಂತರೂ ಫಸ್ಟ್ ಇದನ್ನ ಇಲ್ಲಿ ಸ್ಟಾರ್ಟ್ ಮಾಡಕ
ಸರ, ಇದು ಬಡವರಿಗೆ ಆಗಬಾರ್ದು, ಬಡವರಿಗೆ ಆಗ್ಬೇಕು ಇದು. ರಿಚ್ ಕ್ಲಾಸ್ ಯಾವಾಗಲೂ ಎಲ್ಲಿ ಬೇಕಾದಲ್ಲಿ ಹೋಗಿ ಅವ್ರು ಅಡ್ಮಿಷನ್ ತಗೋತಾರೆ. ಬಡವರಿಗೆ ಏನು ಸ್ಪೆಷಾಲಿಟಿ ಏನದ ಅಂತ ಇದ್ರಾಗ?
ಅಲ್ಲ. ಇದು ನಮ್ಮ ಉದ್ದೇಶ ಏನದ, ಎಲ್ಲ ಬಡವರಿಗೆ ಮಾಡೋಣಂತೆ. ಇದು ನಾವು ಲಾಸ್ಟ್ ಟೈಮ್ ಹೇಳಿದ್ದಲ್ಲ ನಿಮ್ಗ.
ಇಂಥ ಕೋರ್ಸಸ್ ಎಲ್ಲ ಆಮೇಲೆ ರಿಚ್ ಕ್ಲಾಸ್ ಅವರು ಅಫೋರ್ಡ್ ಮಾಡ್ತಾ ಅವ್ರಿಗೆ ಸಾಧ್ಯ, ಬಾಕಿದವ್ರಿಗೆ ಭಾಳ ಮುಷ್ಕಿಲ್ ಅದ ಈಗ.
ಈಗ BLD ಅಂದ್ರೆ ಹೆಂಗ ನಿಮ್ಗೆ ಗುರ್ತದ, ನಾವ್ ಎಲ್ಲಾ ಇದ್ರಾಗನು ಬಡವರಿಗೆ ಸಾರ್ವಜನಿಕರಿಗೆ ಅನುಕೂಲ ಆಗುವಂತ ಒಂದು ಕೆಲಸ ಮಾಡ್ತೀವಿ. ಯಾಕಂದ್ರೆ ನೀವು ಕೋವಿಡ್ನಾಗ ಹಿಡ್ಕೊಂಡು ಆಸ್ಪತ್ರೆ ಇದು ಹಿಡ್ಕೊಂಡು ನೋಡಿದ್ರಿ. ಸೊ BLD ಆಸ್ಪತ್ರೆಗೆ ಏನ್ ಮಾಡ್ತಪ್ಪ, ಎಲ್ಲ ಸರ್ಕಾರ ನಿಗದಿಪಡಿಸಿದಂತ, ಯಾರು ಸರ್ಕಾರ ನಿಗದಿಪಡಿಸಿದಂತ, ಒಂದ್ ನಿಮಿಷ ಶಾಂತಿ ಪ್ಲೀಸ್, ಸರ್ಕಾರ ನಿಗದಿಪಡಿಸಿದಂತ 70% ದರ ಕಡಿಮೆ ಮಾಡಿ ನಾವು ಚಾರ್ಜ್ ಮಾಡಿ ಕೋವಿಡ್ನಾಗೆಲ್ಲ ಮತ್ತೆ ನಿಮಗೂ ಗೊತ್ತೈತಿ. ಪ್ಲಸ್ ಅನೇಕ ಸೇವೆಗಳನ್ನ ನಾವು ಮಾಡ್ತಾ ಬಂದಿದ್ದೀವಿ. ನಾವು ಈ BLD ಅಂದ್ರೆ it is a non profit organisation. So I doing it for the people of North Karnataka.
ಅವಾಗೆಲ್ಲ ನಾವು ನೋಡ್ತಿದ್ವಿ, 80ನೇ ಇಸ್ವಿಯಾಗ ನಾವೆಲ್ಲ ಸಣ್ಣವರಿದ್ವಿ. ನಮ್ಮ ತಂದೆಯವರಂತ ದಿವಂಗತ BM ಪಾಟೀಲ್ರಿದ್ದಾಗ ಈ ಭಾಗದ ಜನರಿಗೆ ಏನೂ ಆರಾಮಿಲ್ಲ ಅಂದ್ರೆ ಎಲ್ಲರೂ ಮಿರಜ್ಗೆ ಹೋಗ್ಬೇಕಾಗಿತ್ತು. ಮಿರಜ್ ಅಂದ್ರೆ ಒಂದು ಟೈಪ್ ಹಾಸ್ಪಿಟ್ಲ್ ಹಬ್ ಆದಂಗಾಗಿತ್ತು. ಪ್ರತಿಯೊಬ್ರು ಮಿರಜ್ಗೆ ಹೋಗ್ತಿದ್ರು, ಇಲ್ಲ ಶೋಲಾಪುರಕ್ಕೆ ಹೋಗ್ಬೇಕಾಗ್ತಿತ್ತು. ಈ ಶ್ರೀಮಂತರೆಲ್ಲ ಏನೋ ಹೋಗ್ತಿದ್ರು, ಬಡವ್ರಿಗೆ ಹೋಗಕ್ಕಾಗ್ತಿರ್ಲಿಲ್ಲ, ಎಷ್ಟೋ ಅನಾಹುತಗಳಾಗ್ತಿದ್ವು. ಇವತ್ತ ನಮ್ಮ ಭಾಗದ ಜನರಿಗೆ ಅನುಕೂಲ ಆಗ್ಲಿ ಅಂತೇಳಿ ಆಗ BLD hospital ಅನ್ನ ಪ್ರಾರಂಭ ಮಾಡಿದ್ರು, ಮೆಡಿಕಲ್ ಕಾಲೇಜನ್ನು ಪ್ರಾರಂಭ ಮಾಡಿದ್ರು, ಸಾಕಷ್ಟು ಶಿಕ್ಷಣ ಶಾಲಾ ಕಾಲೇಜುಗಳನ್ನ ಮಾಡಿದ್ರು. ಯಾಕಪ್ಪ ಅಂದ್ರೆ ಮತ್ತೆ ಧಾರವಾಡ ಅವಾಗ ನೀವು ನೋಡಿರಿ, ನಾವಾಗ ಕಲಿಬೇಕಂದ್ರೆ ಎಲ್ಲೆಲ್ಲೋ ಹೋಗ್ಬೇಕಾಗ್ತಿತ್ತು. ಧಾರವಾಡ ಹೋಗ್ಬೇಕಾಗ್ತಿತ್ತು, ಬೆಳಗಾವಿ ಹೋಗ್ಬೇಕಾಗ್ತಿತ್ತು, ಬೆಂಗಳೂರು ಹೋಗ್ಬೇಕಾಗ್ತಿತ್ತು. ನಿಮ್ಮ ಮಕ್ಕಳನ್ನ ಈ ಕೋಚಿಂಗ್ಗಳು ಇಡ್ಬೇಕಂದ್ರೆ ಮಂಗಳೂರು, ಬೆಂಗಳೂರು ಹೋಗ್ಬೇಕಾಗ್ತಿತ್ತು. ಇವತ್ತು ಬಿಜಾಪುರದಲ್ಲೇ ಆ ಸ್ಟ್ಯಾಂಡರ್ಡಿನ ಅಲ್ಲೇನು ಇವತ್ತು ಬೆಂಗಳೂರು ಮತ್ತು ಮಂಗಳೂರಲ್ಲಿ ಸಿಗ್ತದೆ, ಅದೇ ರೀತಿ ಒಂದು ನಮ್ಮ ಮಕ್ಕಳಿಗೆ ಅದೇ ಕ್ವಾಲಿಟಿಯ ಒಂದು ಶಿಕ್ಷಣ ಸಿಗ್ಲಿ ಅಂತ ಹೇಳಿ ಒಂದು ಬಿಜಾಪುರದಲ್ಲಿ ನಾವು ಕೂಡ ಎಲ್ಲ ಪ್ರಯತ್ನಗಳನ್ನ ಮಾಡಿ ಎಲ್ಲ ಇವು ಬೇರೆ ಬೇರೆ ಕೋರ್ಸಸ್ಗಳನ್ನ ಇಲ್ಲಿ ತರುವಂತಹ ಪ್ರಯತ್ನ ನಾವು ಮಾಡ್ತಾ ಇದೀವಿ. ಈಗಾಗಲೇ ಲಾಸ್ಟ್ ಟೈಮ್ ನನ್ನ ಸಹೋದರ MB Patil ಹೇಳ್ದಂಗೆ ಸಾಕಷ್ಟು ಕಡೆ CBS taluka ಪ್ಲೇಸಸ್ನಲ್ಲಿ ನಾವು CBSE ಸ್ಕೂಲನ್ನು ಪ್ರಾರಂಭ ಮಾಡ್ತಿದ್ವಿ. ಇನ್ನೊಂದು ಇಂಜಿನಿಯರಿಂಗ್ ಕಾಲೇಜನ್ನು ಪ್ರಾರಂಭ ಮಾಡ್ತಾ ಇದೀವಿ ಮತ್ತು ನಗರದ ಅಲ್ಲಿ ಇನ್ನೊಂದು ಹಾಸ್ಪಿಟಲ್ ಅನ್ನ ಪ್ರಾರಂಭ ಮಾಡ್ತಾ ಇದೀವಿ ಆ ಕಡೆ ಆಯುರ್ವೇದ ಕಾಲೇಜ್ನಲ್ಲಿ ಅರ್ಬನ್ ಸೆಂಟರ್ ಅಂತೇಳಿ. ಆ ಭಾಗದ ಜನರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಅಲ್ಲಿ ಒಂದು ಆಸ್ಪತ್ರೆ ಸುಸಜ್ಜಿತವಾಗಿ ಇಲ್ಲಿ ಈ ಆಸ್ಪತ್ರೆ ಇದೆ, ಇದೇ ರೀತಿ ಅಲ್ಲಿ ಒಂದು ಕೂಡ ಆಸ್ಪತ್ರೆ ಆಗುವಂತ ಒಂದು ಅಲೋಪತಿ, ಆಯುರ್ವೇದಿಕ್ ಜೊತೆಗೆ ಅಲೋಪತಿಯನ್ನು ಕೂಡ ನಾವು ಅಲ್ಲಿ ಪ್ರಾರಂಭ ಮಾಡ್ತೀವಿ. ಇಂಥ ಅನೇಕ ಕೋರ್ಸ್ಗಳನ್ನ, ಆಸ್ಪತ್ರೆಗಳನ್ನ ಪ್ರಾರಂಭ ಮಾಡೋದ್ರ ಮೂಲಕ ಈ ಉತ್ತರ ಕರ್ನಾಟಕದ ನಮ್ಮ ಜನರಿಗೆ ಅನುಕೂಲ ಆಗಲಿ, ಬಡ ಮಕ್ಕಳಿಗೆ ಅನುಕೂಲ ಆಗಲಿ ಅಂತ ಹೇಳಿ ಇವತ್ತು ಇವು ಕೆಲವೊಂದು ಮಾಡಿದ್ದೇವೆ. ಅದರ ಜೊತೆಗೆ ಈ ಉತ್ತರ ಕರ್ನಾಟಕದ ಯುವಕರಿಗೆ ಒಂದು ಸರಿಯಾಗಿ ರೀತಿ, ಅಂದ್ರೆ ಒಂದು UPSC, KPSC ಮತ್ತು ಈ ಪಬ್ಲಿಕ್ ಸರ್ವಿಸ್ ಕಮಿಷನ್ ಇವೆಲ್ಲ ಒಂದು ಕೋಚಿಂಗ್ ಅನ್ನ ಇಲ್ಲಿ ಸಿಗುವಂತ ವ್ಯವಸ್ಥೆ ಸರಿಯಾಗಿ ಸಾಕಷ್ಟು ಇದಾವು, ಆದ್ರೆ ಅಷ್ಟು ಕ್ವಾಲಿಟಿ ಆದಂತಾವು ಇರಲಿಲ್ಲ. ಈ ಉತ್ತರ ಕರ್ನಾಟಕದ ಜನರಿಗೆ ಅನುಕೂಲ ಆಗ್ಲಿ ಅಂತ ಹೇಳಿ ನಮ್ಮ ಸಾಧನಾ ಕೋಚಿಂಗ್ ಸೆಂಟರ್ ಜೊತೆಗೆ ಒಂದು MOU ಅನ್ನು ಮಾಡಿಕೊಂಡು ಇಲ್ಲಿ ನಮ್ಮ BLD ಸಂಸ್ಥೆ ಜೊತೆಗೆ ಈ ಒಂದು ಕೆಲವೊಂದು ಕೋಚಿಂಗ್ಗಳನ್ನ ಇವತ್ತು ಪ್ರಾರಂಭ ಮಾಡ್ತಾ ಇದ್ದೇವೆ. ಬಹಳಷ್ಟು ಜನರ ಬೇಡಿಕೆ ಇತ್ತು ಇಲ್ಲಿ. ಎಷ್ಟೋ ಜನ ನಮ್ಗೆ ಹೇಳ್ತಿದ್ರು, ಇಲ್ಲಿ ಪೊಲೀಸ್ ಇವೆಲ್ಲ ಎಕ್ಸಾಮ್ ಬರೆಯೋರೆಲ್ಲ ಬಹಳಷ್ಟು ಕೇಳ್ತಿದ್ರು, ಯಾಕೆ ನಮ್ಗೆ ಅಲ್ಲಿ ಕೆಲವು ಲೈಬ್ರರಿ ವಿಸಿಟ್ ಮಾಡಿದೆ ನಾನು. ಇಲ್ಲೊಂದು ಲೈಬ್ರರಿ ಇದೆ ಇಲ್ಲಿ, ಅಲ್ಲಿ ಹೋದಾಗ ಎಷ್ಟೋ ಮಕ್ಕಳಲ್ಲಿ ಲೈಬ್ರರಿ ಒಳಗೆ ಡೇ ಅಂಡ್ ನೈಟ್ ಅಲ್ಲಿ ಓದುವಂತ ಅಭ್ಯಾಸ ಮಾಡಾಗ ಅವ್ರು ಹೇಳ್ತಿದ್ರು, ನಮಗೊಂದು ಲೈಬ್ರರಿ ಮಾಡ್ಕೊಡ್ರಿ, ಕೋಚಿಂಗ್ ಸೆಂಟರ್ ನಮ್ಗೆ ಇಲ್ಲಿ ಅವಶ್ಯಕತೆ ಐತೆ ಅಂತ ಹೇಳಿ. ಇವತ್ತು ಆ ಟೈಮ್ ಕೂಡ ಬಂದಿದೆ. ಇವತ್ತು ಈಗಾಗಲೇ ನಮ್ಮ arts, science, engineering, diploma, medical ಎಲ್ಲ ಕಾಲೇಜುಗಳಿದೆ. ಅದ್ರ ಜೊತೆಗೇನೆ ಈ ವರ್ಷದ ಪ್ರಾರಂಭದಲ್ಲಿ ಅಲನ್ ಮಾಡಿದ್ವಿ. ಇವೆಲ್ಲ ಅವು ಯಾರು ಈ ಕೋರ್ಸನ್ನು ಕಲಿತಿರ್ತಾರೆ, ಅದ್ರ ಜೊತೆಗೇನೆ ಅವರು ಈ ಕೋಚಿಂಗ್ ಅನ್ನು ಕೂಡ ಪಡೆದು ಸೈಮಲ್ಟೇನಿಯಸ್ಲಿ ಅವರು ಎಕ್ಸಾಮ್ ಅನ್ನ ಬರೆದು ಇದು KPSC, UPSC ಎಲ್ಲ ಇದನ್ನ ಮಾಡುವಂತ ಕೆಲಸ ನಾವು ಇಲ್ಲಿ ಮಾಡ್ತಾ ಇದ್ದೇವೆ. ಅದರ ಮುಂದಿನ ಭಾಗವಾಗಿ ಅದರ ಬಗ್ಗೆ ಹೆಚ್ಚಿನ ಮಾಹಿತಿ ನಮ್ಮ ಡಾಕ್ಟರ್ ಜ್ಯೋತಿ ಅವರು ಅದನ್ನ ತಮ್ಮ ಜೊತೆಗೆ ಹಂಚಿಕೊಳ್ತಾರೆ.
Sadhana IAS Academy director, ವೇದಿಕೆಯ ಮೇಲೆ ಕೂತಿರುವಂತಹ ಎಲ್ಲ ಗಣ್ಯರಿಗೂ, ವಿಶೇಷವಾಗಿ BLD ಸಂಸ್ಥೆಗೆ ಧನ್ಯವಾದಗಳನ್ನು ತಿಳಿಸ್ತೇನೆ. ಕೊಟ್ಟ ಅವಕಾಶ, ಇಟ್ಟ ನಂಬಿಕೆ ಖಂಡಿತ ನಾನು ಉಳಿಸ್ಕೊಳ್ತೇನೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಸರ್ ಅವರಿಗೆ ಹೇಳಲಿಕ್ಕೆ ಬಯಸ್ತೇನೆ. ಸಾಧನಾ ಸಂಸ್ಥೆ 14 ವರ್ಷದ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಅನುಭವ ಇರುವಂತಹ ಸಂಸ್ಥೆ. ಈಗ ಆಲ್ರೆಡಿ ಮಂಗಳೂರು, ಬೆಂಗಳೂರು ಮತ್ತೆ ಕರ್ನಾಟಕದ ನಾನಾ ಭಾಗಗಳಲ್ಲಿ ಸಾಧನಾ ಸಂಸ್ಥೆ ಇದೆ. ಅದಕ್ಕೂ ಏನು ಅಂತಂದ್ರೆ ಸೋಷಿಯಲ್ ವೆಲ್ಫೇರ್, ಮೈನಾರಿಟಿ, OBC, ಸರ್ಕಾರದ ಇತರೆ ಒಂದು ಕಾರ್ಯಕ್ರಮಗಳ ಜೊತೆಗೆ ಸಾಧನಾ ಸಂಸ್ಥೆ ಒಡಂಬಡಿಕೆಯನ್ನು ಮಾಡಿಕೊಂಡಿದೆ. ದೇಶದಲ್ಲಿಯೇ ಮೊಟ್ಟ ಮೊದಲನ ಬಾರಿಗೆ ಕೊಳಗೇರಿಯಲ್ಲಿ ವಾಸಿಸುವಂತಹ ವಿದ್ಯಾರ್ಥಿಗಳಿಗೆ ಕೋಚಿಂಗ್ ನೀಡಿದಂತಹ ಸಂಸ್ಥೆ ಸಾಧನಾ ಸಂಸ್ಥೆ. ಇವತ್ತು ಇಲ್ಲಿ ಈ ಭಾಗದಲ್ಲಿ ಸಾಮಾಜಿಕವಾಗಿ ಆರ್ಥಿಕವಾಗಿ ಹಿಂದುಳಿದಿರುವಂತಹ ವಿದ್ಯಾರ್ಥಿಗಳಿಗೆ ಸಮಾಜದ ಉನ್ನತ ಸ್ತರಕ್ಕೆ ತರುವಂತಹ ಉದ್ದೇಶದಿಂದ BLD ಸಂಸ್ಥೆಯ ಜೊತೆಗೆ ನಾವು ಒಡಂಬಡಿಕೆಯನ್ನು ಮಾಡಿಕೊಂಡು ಇಲ್ಲಿ ಸಾಧನಾ ಕೋಚಿಂಗ್ ಸೆಂಟರ್ನ ಒಂದು ಶಾಖೆಯನ್ನ ಪ್ರಾರಂಭ ಮಾಡ್ತಾ ಇದ್ದೇವೆ. ಇಲ್ಲಿ ನಾವು ಯಾವ ರೀತಿಯಾದಂತಹ ವಿದ್ಯಾರ್ಥಿಗಳಿಗೆ ಕೋಚಿಂಗ್ ಕೊಡ್ತೇವೆ ಅಂತಂದ್ರೆ ಇಂಟಿಗ್ರೇಟೆಡ್ ಕೋಚಿಂಗ್ ಅಂತ ಮಾಡ್ತಾ ಇದ್ದೇವೆ. ವಿದ್ಯಾರ್ಥಿಗಳಿಗೆ ಡಿಗ್ರಿಯ ಜೊತೆಗೆ UPSC coaching ಕೂಡ ಕೊಡ್ತಾ ಹೋಗುವಂತದ್ದು. ಕಾರಣ ಏನು ಅಂತಂದ್ರೆ ಡಿಗ್ರಿ ಮುಗಿಸಿ ಮಕ್ಕಳು ಮತ್ತೆ ಬೆಂಗಳೂರು, ಹೈದರಾಬಾದ್, ಡೆಲ್ಲಿ ಅಲ್ಲಿಗೆ ಬಂದು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಅಲ್ಲಿ ಮತ್ತೆ ಸಕ್ಸಸ್ ಆಗದೆ ಮತ್ತೆ ವಾಪಸ್ಸು ತನ್ನೂರಿಗೆ ಬಂದು ನಾನ್ ಫೇಲ್ ಆದೆ, ಅದಾಗ್ಲಿಲ್ಲ, ಇದಾಗ್ಲಿಲ್ಲ ಹಂಗಂತ ಹೇಳೋ ಅವಕಾಶ ದೊರಿಬಾರ್ದು ಹಂಗಂತ ಹೇಳಿ ಈ 3 ವರ್ಷದಲ್ಲಿ ಅವರಿಗೆ ಎಲ್ಲಾ ರೀತಿಯಾದಂತಹ ದೇಶದ ಟಾಪ್ ಎಕ್ಸಾಮ್ ಆಗಿರುವಂತಹ UPSC exam ಇಂದ ಹಿಡಿದು ಲಾಸ್ಟ್ ಎಕ್ಸಾಮ್ಸ್ ಆಗಿರುವಂತಹ ಕಾನ್ಸ್ಟೇಬಲ್ ಎಕ್ಸಾಮ್ಸ್ ವರ್ಗು ಕೂಡ ನಾವು ಇಲ್ಲಿ ಕೋಚಿಂಗ್ ಕೊಡ್ತೇವೆ ಮಕ್ಕಳಿಗೆ. ಅದ್ರ ಮುಖ್ಯವಾಗಿರುವಂತಹ ಉದ್ದೇಶ ಎಲ್ಲಾ ಕಡೆನೂ ಕೂಡ ಈಗ ಸ್ಪರ್ಧೆ ಆಗಿರುವಂತಹದ್ದು. ಯಾವುದೇ ಒಂದು ಸಣ್ಣ ನೌಕರಿ ತಗೋಬೇಕು ಹಂಗಂತ ಅಂದ್ರೂ ಕೂಡ ಕಾಂಪಿಟೇಟಿವ್ ಎಕ್ಸಾಮ್ಸ್ ನ ಪಾಸ್ ಮಾಡೇ ತಗೋಬೇಕಾಗಿರುವಂತದ್ದು. ಮತ್ತೆ ಈ ಭಾಗದಲ್ಲಿರುವಂತಹ ಮಕ್ಕಳಿಗೆ ಬಹಳ ವಿಶೇಷವಾಗಿ ಕಾಂಪಿಟೇಟಿವ್ ಓದುವಂತಹ ಒಂದು UPSC ಆಯ್ತು, KAS ಆಯ್ತು, ಬ್ಯಾಂಕಿಂಗ್ ಆಯ್ತು, RRB ಆಯ್ತು, ಯಾವುದೇ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಮಕ್ಕಳು ಓದ್ಲಿಕ್ಕೆ ಈ ಭಾಗದಲ್ಲಿರುವಂತಹ ಸ್ಟೂಡೆಂಟ್ಸ್ಗಳು ಬಹಳ ಉತ್ಸುಕರಾಗಿದ್ದಾರೆ. ನಮೀಗ ನೀವು ಬೆಂಗಳೂರು ನೋಡ್ಬೋದು, ಡೆಲ್ಲಿ ನೋಡ್ಬೋದು, ಯಾವುದೇ ಒಂದು ಇದ್ರಲ್ಲಿ ನೋಡಿದ್ರು ಕೂಡ ನಮ್ ನಾರ್ತ್ ಕರ್ನಾಟಕ ಮಕ್ಕಳು ಅಲ್ಲಿ ಯಾವಾಗ್ಲೂ ಕೂಡ ಇದ್ದೇ ಇರುತ್ತೆ.
ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಬೆಂಗಳೂರಲ್ಲಿ ಎಷ್ಟೋ ಜನಗಳ ಜೀವನ ನಾರ್ತ್ ಕರ್ನಾಟಕ ಹುಡುಗರಿಂದನೇ ನಡೀತಾ ಇರುವಂತದ್ದು. ಈ ಖಾನಾವಳಿ ಆಯ್ತು, ಮತ್ತೊಂದಾಯ್ತು, ಇದರಿಂದ ಅವ್ರಿಗೇನು ಅಂತಂದ್ರೆ ಆರ್ಥಿಕವಾಗಿ ಬರ್ಡನ್ ಆಗ್ಬಾರ್ದು. ಮತ್ತೆ ಇನ್ನೊಂದೇನು ಅಂತಂದ್ರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಂದ್ರೆ ಏನು ಅಂತ ಹೇಳಿ ನಾವು ಬೇಸಿಕ್ ಇಂದಾನೇ ಕೂಡ ಕಲಿಸ್ಬಿಟ್ರೆ ಮಕ್ಕಳಿಗೆ ಏನು ಅಂತಂದ್ರೆ ಡಿಗ್ರಿ ಅಷ್ಟೊತ್ತಿಗೆ ಅವರು ನಾನು ಕೂಡ, ಯಾಕೆಂತಂದ್ರೆ ಯಾವುದೇ ಒಂದು ಎಕ್ಸಾಮ್ ಬರ್ಲಿಕ್ಕೆ ಫೈನಲ್ ಇಯರ್ ಇರುವಂತಹ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ. ನಾನು ಕೂಡ ಕಾಂಪಿಟೇಟಿವ್ ಎಕ್ಸಾಮ್ಸ್ ಕೂತ್ಕೋಬಲ್ಲೆ, IAS ಅಂದ್ರೆ ಏನು, KAS ಅಂದ್ರೆ ಏನು, ಬೇರೆ ಕಾಂಪಿಟೇಟಿವ್ ಎಕ್ಸಾಮ್ ಅಂದ್ರೆ ಹೇಗೆ, ಹೊರಗಡೆ ಸ್ಪರ್ಧೆ ಹೇಗ್ ನಡೀತಾ ಇದೆ ಅನ್ನೋದನ್ನ ನಾವು ಬೇಸಿಕ್ ಇಂದಾನೆ ಮಕ್ಕಳಿಗೆ ಕಲಿಸ್ಕೊಟ್ಬಿಟ್ರೆ ಅವ್ರಿಗೆ ಅಷ್ಟು ಏನು ಅಂತಂದ್ರೆ ಕಷ್ಟ ಆಗೋದಿಲ್ಲ ಮಕ್ಕಳಿಗೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ನ ಎದುರಿಸುವಂತಹ ಉದ್ದೇಶದಿಂದ ನಾವು ಇಲ್ಲಿ ಮೂರು ರೀತಿಯಾಗಿರುವಂತಹ ಕೋರ್ಸ್ ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೇವೆ. ಫಸ್ಟ್ ಒಂದೇನು ಅಂತಂದ್ರೆ ಇಂಟಗ್ರಿಟಿ ಕೋರ್ಸು, ಕಾಂಪಿಟೇಟಿವ್ ಡಿಗ್ರಿ ಜೊತೆಗೆ ಏನು ಅಂತಂದ್ರೆ ವಿದ್ಯಾರ್ಥಿಗಳಿಗೆ 3 ವರ್ಷದಲ್ಲಿ ಪ್ರಿಲಿಮ್ಸ್ ಕಮ್ ಮೇನ್ಸ್ ನ ಕೋಚಿಂಗ್ ಕೊಡುವಂತದ್ದು. ಮತ್ತೆ UPSC regular batch ನ ಸ್ಟಾರ್ಟ್ ಮಾಡ್ತಾ ಇದ್ದೇವೆ, ಅದು 9 to 10 months ಇರುತ್ತೆ. ಇನ್ನೊಂದು PUC foundation course start ಮಾಡ್ತಾ ಇದ್ದೇವೆ, ಅದು 5 months ಇರುತ್ತೆ. ಈ ಕೋರ್ಸು ಅಕಾರ್ಡಿಂಗ್ ಟು
ಸ್ವಾಗತವನ್ನು ಕೋರುತ್ತಾ, ಇವತ್ತು ವಿಜಯಪುರ ಪ್ರತಿಷ್ಠಿತ BLD ಸಂಸ್ಥೆ ಮತ್ತು ಬೆಂಗಳೂರಿನ ಸಾಧನಾ ಕೋಚಿಂಗ್ ಸೆಂಟರ್ ಮಧ್ಯೆ ಒಡಂಬಡಿಕೆ ಕಾರ್ಯಕ್ರಮಕ್ಕೆ ಇವತ್ತು ನಮ್ಮ ಜೊತೆಗೆ ಇದ್ದಂಥ ಸಾಧನಾ ಕೋಚಿಂಗ್ ಸೆಂಟರ್ನ ಡೈರೆಕ್ಟರ್ ಆದಂಥ ಶ್ರೀಮತಿ ಡಾಕ್ಟರ್ ಜ್ಯೋತಿ ಅವರೇ, ನಮ್ಮ ಯೂನಿವರ್ಸಿಟಿಯ ಅಡ್ಮಿನಿಸ್ಟ್ರೇಟರ್ ಆದಂಥ ರಾಘವೇಂದ್ರ ಕುಲಕರ್ಣಿ ಅವರೇ, ಇನ್ನೊಬ್ಬರು ಅಡ್ಮಿನಿಸ್ಟ್ರೇಟರ್ ಆದಂಥ ಮಹಾದೇವ್ ಅವರೇ ಮತ್ತು ಎಲ್ಲ ನನ್ನ ಮಾಧ್ಯಮ ಮಿತ್ರರು, ಇದೆಲ್ಲ ತಮಗೆಲ್ಲ ಗೊತ್ತಿದ್ದಂಗೆ ತಮಗೆಲ್ಲ ಈಗ ನಮ್ಮ ಕುಲಕರ್ಣಿ ಸರ್ ಹೇಳಿದರು, BLD ಸಂಸ್ಥೆ ಅಂದ್ರೆ ಇದು ಸುಮಾರು 100 ವರ್ಷ ಇದಕ್ಕೊಂದು ಇತಿಹಾಸ ಇದೆ. 1910ರಲ್ಲಿ ವಚನ ಪಿತಾಮಹ ಡಾಕ್ಟರ್ ಫಗು ಹಳಕಟ್ಟಿಯವರು, ಬಂತನಾಳ್ ಸಂಗನ ಶ್ರೀ ಸಂಗನ ಬಸವ ಮಹಾಸ್ವಾಮೀಜಿಗಳು ಹಾಗೂ ಬಂಗಾರಮ್ಮ ಸಜ್ಜನ್ ಅವರು, ಶ್ರೀ ನಮ್ಮ ತಂದೆಯವರಾದಂಥ ದಿವಂಗತ BM ಪಾಟೀಲ್ರು ಅವರ ಶ್ರಮದಿಂದ ಇವತ್ತು ನಮ್ಮ BLD ಸಂಸ್ಥೆ ಇಷ್ಟು ಹ್ಯಾಮರವಾಗಿ ಬೆಳೆದಿದೆ. ಅದರ ಜೊತೆಗೆ ಈಗಿನ ಅಧ್ಯಕ್ಷರು ಹಾಗೂ ಸಚಿವರಾದಂಥ ಡಾಕ್ಟರ್ MB Patil ಅವರ ನೇತೃತ್ವದಲ್ಲಿ ಬಹುತೇಕ ತಮಗೆಲ್ಲ ಗೊತ್ತಿದೆ, ಇಡೀ ಭಾರತ ದೇಶದಲ್ಲಿ ಅಷ್ಟೇ ಅಲ್ಲ, ಇವತ್ತು ಬೇರೆ ಬೇರೆ ದೇಶದಲ್ಲಿ ಕೂಡ BLD ಸಂಸ್ಥೆ ಅದರದ್ದೇ ಆದ ಒಂದು ಹೆಸರು ಮಾಡಿದೆ. ಅದರ ಜೊತೆಗೆ ತಮಗೆಲ್ಲ ಗೊತ್ತಿದ್ದಂಗೆ ನಾನು ಫೆಬ್ರವರಿಯಲ್ಲಿ ಜನರಲ್ ಸೆಕ್ರೆಟರಿ, BLD ಸಂಸ್ಥೆ ಜನರಲ್ ಸೆಕ್ರೆಟರಿ ಆದ ನಂತರ ಕೆಲವೊಂದು ನಾವು ಒಂದು ಡೆವಲಪ್ಮೆಂಟ್ ಕಾರ್ಯಕ್ರಮ ಮತ್ತು ನಮ್ಮ ಈ ಭಾಗದ ಉತ್ತರ ಕರ್ನಾಟಕದ ಭಾಗದ ಎಲ್ಲ ಮಕ್ಕಳಿಗೆ, ಎಲ್ಲ ಜನರಿಗೆ ಒಂದು ಅನುಕೂಲ ಆಗುವಂಥ ಕೆಲವೊಂದು ಶೈಕ್ಷಣಿಕ ಇದು ಎಜುಕೇಷನ್ ಮತ್ತು ಇವನ್ ಕೆಲವೊಂದು ಕಡೆ ಹಾಸ್ಪಿಟಲ್ಸ್ ಇವೆಲ್ಲ. ಮುಂಚೆ ಹೆಂಗಿತ್ತಂದ್ರೆ ಬಿಜಾಪುರ ಜಿಲ್ಲೆ ಬರದ ಜಿಲ್ಲೆ ಇದು, ನಿಮಗೆಲ್ಲ ಗುರ್ತೈತಿ. ಇಲ್ಲಿ ಎಲ್ಲ ರೀತಿಯಿಂದ ಕೊರತೆ ಇತ್ತು, ನೀರಷ್ಟೇ ಅಲ್ಲ, ಇವತ್ತಿಲ್ಲಿ ಸರಿಯಾದ.
ಮಿತ್ರರಿಗೆ ಸ್ವಾಗತವನ್ನು ಕೋರ್ತಾ, ಇವತ್ತು BLD ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ sunilagouda patil ಸರ್ ಅವರು ತಮ್ಮನ್ನೆಲ್ಲ ಈ ಪತ್ರಿಕಾಗೋಷ್ಠಿಗೆ ಕರೆಸಿದ ಉದ್ದೇಶ ಏನಂದರೆ, BLD ಸಂಸ್ಥೆ ತಮಗೆಲ್ಲ ಗೊತ್ತಿದ್ದ ಹಾಗೆ 115 ವರ್ಷಗಳನ್ನು ಪೂರೈಸುತ್ತಾ ಒಳ್ಳೆಯ ಗುಣಮಟ್ಟದ ಶಿಕ್ಷಣವನ್ನು ಈ ಉತ್ತರ ಕರ್ನಾಟಕದ ವಿದ್ಯಾರ್ಥಿಗಳಿಗೆ ಕೊಡಮಾಡುತ್ತಾ ಬಂದಿದೆ. ಅದರ ಜೊತೆಗೆ ಇದೇ ವರ್ಷದಲ್ಲಿ ಸನ್ಮಾನ್ಯ sunilagouda patil ಸರ್ ಅವರು ಪ್ರಧಾನ ಕಾರ್ಯದರ್ಶಿಗಳಾಗಿ ಚಾರ್ಜ್ ತಗೊಂಡ ನಂತರ ಬಹಳಷ್ಟು ಹೊಸ ಹೊಸ ಈವೆಂಟ್ಸ್, ಇನಿಷಿಯೇಷನ್ಸ್ ಸ್ಟಾರ್ಟ್ ಮಾಡ್ತಾ ಬಂದಿದ್ದಾರೆ. ಅದೇ ರೀತಿ ತಮಗೆಲ್ಲ ಗೊತ್ತು, ಕಳೆದ ವರ್ಷ ಅಲೆನ್ ಕೋಚಿಂಗ್ ರಾಜಸ್ಥಾನದ ಅಲೆನ್ ಸಂಸ್ಥೆ ಜೊತೆಗೆ ಶೈಕ್ಷಣಿಕ ಒಪ್ಪಂದವನ್ನು ಮಾಡಿಕೊಂಡು ಅದು ಇವತ್ತು ಸಕ್ಸಸ್ಫುಲ್ ಆಗಿ ನೀಟ್ ಮತ್ತು JEE coaching classes ನಡೀತಾ ಇವೆ. ಅದೇ ರೀತಿಯಾಗಿ ಈ ಸ್ಟಾರ್ಟಪ್ ಕಲ್ಚರ್ ಉದ್ದೇಶದಿಂದ ಇನ್ಕ್ಯುಬೇಷನ್ ಇನೋವೇಷನ್ ಸೆಂಟರ್ ಕೂಡ ಸ್ಟಾರ್ಟ್ ಮಾಡಿದ್ರು, ಅದು ಕೂಡ ಕಾರ್ಯನಿರ್ವಹಿಸ್ತಾ ಇದೆ. ಅದೇ ರೀತಿ BLD urban centre ಆಗಿರ್ಬೋದು, ಹೆಲ್ತ್ ಸೆಂಟರ್ ಆಗಿರ್ಬೋದು, ಹೈಟೆಕ್ ಆಯುರ್ವೇದ ಹಾಸ್ಪಿಟಲ್ಸು ಮತ್ತು ಹೊಸ ಹೊಸ CBSE ಸ್ಕೂಲ್ಸ್ಗಳು, ಇವೆಲ್ಲ ಹೊಸ ಹೊಸ ಇನಿಷಿಯೇಟಿವ್ಸ್ ಅನ್ನು sunilagouda patil ಸರ್ ಅವರು ಕೈಗಳು ಎತ್ಕೊಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಇವತ್ತು ಇನ್ನೊಂದು ಮಹತ್ವದ ಘೋಷಣೆಯನ್ನು ಮಾಡಲಿಕ್ಕೆ ಸಾಹೇಬರು ತಮಗೆಲ್ಲ ಪತ್ರಿಕಾಗೋಷ್ಠಿ ಕರೆದಿದ್ದಾರೆ. ಅದು ಇಂಟಿಗ್ರೇಟೆಡ್ UPSC coaching BLD ಸಂಸ್ಥೆ ವತಿಯಿಂದ ಸಾಧನಾ ಸಂಸ್ಥೆ ಬೆಂಗಳೂರು ಜೊತೆಗೆ ಪ್ರಾರಂಭ ಮಾಡಬೇಕಂತ. ಇನಿಷಿಯಲಿ ಈ ಶೈಕ್ಷಣಿಕ ಒಡಂಬಡಿಕೆಗೆ ಸಹಿ ಹಾಕುವುದರ ಮೂಲಕ ಈ ಪತ್ರಿಕಾಗೋಷ್ಠಿಯನ್ನು ನಡೆಸಿಕೊಡಬೇಕಂತ ನಾನು ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಸಾಧನಾ ಸಂಸ್ಥೆಯ ನಿರ್ದೇಶಕರಾದ ಶ್ರೀಮತಿ ಜ್ಯೋತಿ ಪಿ ಅವರಿಗೆ ಕೇಳ್ಕೊಳ್ತಾ ಇದ್ದೀನಿ.
Thank you.
Particular your 70 ದಿನ ಆಯ್ತು ಸರ್, ಮೆಡಿಕಲ್ ಕಾಲೇಜ್, ಸರ್ಕಾರದ ಮೆಡಿಕಲ್ ಕಾಲೇಜ್ ಬರ್ಬೇಕಂತೇಳಿ ಹೋರಾಟ ಮಾಡ್ಕೊಂಡು 70 ದಿನ ಆಯಿತು.
ಇಲ್ಲ,
ತಮ್ಮದು ತಾವು ಸರ್ಕಾರ ಮಟ್ಟದಲ್ಲಿ ಏನಾರ ಅವ್ರಿಗೆ ಮೆಡಿಕಲ್ ಕಾಲೇಜ್ ಏನಾರು ಮಾಡಿ ಏನಿಲ್ಲ, what is your
ಈಗ this is a private ಇದು, so let us not mix. ಅದನ್ನ ನೀವು ಆಮೇಲೆ ಕೇಳ್ರಿ, ನಾ ಹೇಳ್ತೇನೆ. ಈ ಸದ್ಯಕ್ಕೆ ಏನಾಗೈತಿ, ಇವ್ರದ್ದು ಅವ್ರದ್ದು ಮುಗಿಲಿ, ಅವ್ರು ಬಂದಿದ್ದು ಅದೇನು MOU signing ಐತಿ, ಇವ್ರದ್ದು ಡೈವರ್ಟ್ ಆಗೋದು ಬೇಡ.
Sir.
ಸೊ ಅದ್ರ ಬಗ್ಗೆ ಈಗ ನನ್ನ ಸಹೋದರ ಅಂತ MB Patil ಮೊನ್ನೆ ತಮಗೆಲ್ಲ ಗುರ್ತೈತಿ, ಅವ್ರು ಕರ್ಕೊಂಡು ಹೋಗಿ CM ಅವ್ರಿಗೆ ಭೇಟಿ ಮಾಡ್ಸಾರ, ಇಲ್ಲಿ ಕೂಡ ಇದು ಮಾಡಿದ್ರು. ಸೊ ಅದು ಇದು ಸರ್ಕಾರ ಮಟ್ಟದಲ್ಲಿ ನಡೆದಂಥದ್ದು, ನಾವೊಬ್ಬ ಹೇಳೋದಾಗ್ಲಿ ಕೇಳೋದಾಗ್ಲಿ ಅದರಿಂದ ಏನಿಲ್ಲ. ಇದು CM ಮತ್ತು ಕ್ಯಾಬಿನೆಟ್ ಡಿಸಿಷನ್ ಮಾಡೋದು. ಜಿಲ್ಲಾ ಉಸ್ತುವಾರಿ ಸಚಿವರು MB Patil ಅವರೇ ಇವ್ರಿಗೆಲ್ಲ ಟೈಮ್ ಕೊಟ್ಟು ಒಟ್ಟರು ಕರ್ಕೊಂಡೋಗಿ CM ಅವ್ರಿಗೆ ಭೇಟಿ ಮಾಡಿಸಿ ಅವ್ರವ್ರು ಕೂಡ ಚರ್ಚೆ ಮಾಡಿದಂಥದ್ದು.
ಸುನಿಲ್ ಗೌಡ್ರು ಬರ್ಲಿಲ್ಲ, ಅಲ್ಲಿಗೆ ಬೆಂಬಲ ಸೂಚಿಸಲಿಲ್ಲ, ಧರಣಿ ನಿರತರಿಗೆ.
ಈಗ ನೋಡ್ರಿ, ಈಗ MB Patil ಹೋಗ್ಯಾರ ಅಂದ್ರೆ ಮುಗೀತು. ಈಗ ನಾವು ಅವ್ರು ಏನ್ ಬ್ಯಾರೆ ಅಂತಲ್ಲ, ಈಗ ಅವ್ರು ಹೋದಲ್ಲಿ ನಾವು ಈಗ ಇಬ್ರು ನಾವು ಹಂಚ್ಕೊಂಡಿರ್ತೀವಿ.
ಅದು ತಮ್ಮ
ಒಂದು ನೀವು ಮನೆ ಇವತ್ತು 10 ಮದುವೆ ಇರ್ತಾವ, 4 ಮದುವೆಗೆ ನೀವು ಹೋಗ್ರಿ, 4 ಮದುವೆಗೆ ನಾವು ಹೋಗ್ತೀವಿ. ಹಿಂಗ
ಅಲ್ಲ, ತಮ್ಮ ನಿರೀಕ್ಷೆನೂ ಇದೆ ಅವರಿಗೆ, ನಾವು ಕೂಡ ಕೇಳ್ತೀವಿ ಸುನಿಲ್ ಗೌಡ್ರು.
ಹಂಗೇನಿಲ್ಲ, ಅವ್ರ ಜೊತೆಗೆ ಯಾವತ್ತಿಗೂ ನಾವು ಅದೇವಿ. ನಾವು ಕೆಲವೊಬ್ರು ನನಗೆ ಫೋನ್ ಮಾಡಿ ಮುಖ ಫೋನ್ ಮನೆ ಬಿಟ್ಟು ಎಲ್ಲಿ ಹೊರಗೆ ಹೋಗೋ ಇದ್ರಾಗ ಇದ್ದಿದ್ದಿಲ್ಲ.
ಇಲ್ಲ, CM.
So I was on bed complete. ಯಾಕಂದ್ರೆ ಕಾಲು ಊರು ಬೇಡ ಅಂತೇಳಿ ಪ್ಲಾಸ್ಟರ್ ಹಾಕಿದ್ರು. ಸೊ ಪಾಸ್ಟ್ 2-3 ಡೇಸಿಂದ ಸ್ವಲ್ಪ ಅದು ಪ್ಲಾಸ್ಟರ್ ತೆಗೊಂಡು ನಾ ಈಗ ನಡ್ಯಾಕತ್ತೀನಿ. ಸೊ ಹಿಂಗಾಗಿ ಎಲ್ಲಿ ಹೊರಗೆ ಬರೋ ಪ್ರಶ್ನೆನೇ ಬಂದಿಲ್ಲ.
ಈಗ ಇದರಲ್ಲಿ ಕೋಚಿಂಗ್ ಎಷ್ಟು ಮಕ್ಕಳಿಗೆ ಅವಕಾಶ ಇದೆ?
ಇದ್ರ ರಿಲೇಟೆಡ್ ಮಾತಾಡೋಣ ಈಗ, ಯಾಕಂದ್ರೆ ಮತ್ತೆ ಅದು ಡೈವರ್ಟ್ ಆಗ್ಬಿಡುತ್ತೆ. ಅವ್ರು ಇಲ್ಲಿ ತನಕ ಬಂದಾರ ಇದನ್ನ ಮಾತಾಡಿ. ಸೊ
ಸರ್, ಮಕ್ಕಳು ಯಾವ ರೀತಿ ಬರ್ತಾರೆ ಅನ್ನೋದ್ರ ಮೇಲೆ ಬ್ಯಾಚಸ್ಗಳು ಮಾಡ್ತಾ ಹೋಗ್ತೇವೆ ಸರ್ ನಾವು. ಒಂದು ಇನ್ನೊಂದು ಸರ್ ಅವ್ರು ಕೇಳಿದ ಹಾಗೆ ಏನು ಹಂಗಂತಂದ್ರೆ ಬಡ ಮಕ್ಕಳಿಗೆ ಅವಕಾಶ ಮಾಡ್ಕೊಡ್ಬೇಕು ಹಂಗಂತ ಹೇಳಿ ಸರ್. ಸಾಧನಾ ಸಂಸ್ಥೆ ಆಯ್ತು, BLD ಸಂಸ್ಥೆ ಆಯ್ತು ಸರ್, ಅಂತಹ ಯಾವುದೇ ಒಂದು ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿತ್ತು ಹಂಗಂತಂದ್ರೆ ಖಂಡಿತವಾಗ್ಲೂ ಕೂಡ ನಮ್ಮ ಕಡೆಯಿಂದ ಅವರಿಗೆ ಎಷ್ಟು ಸಾಧ್ಯನೋ ಅಷ್ಟು ಬೆಸ್ಟ್ ಎಜುಕೇಶನ್ ಕೊಡ್ಲಿಕ್ಕೆ ಪ್ರಯತ್ನ ಪಡ್ತೇವೆ ಸರ್.
ಹಂಗೇನ್ರ ಆಮೇಲೆ.
ಇದುವರೆಗೂ ಕೂಡ 600ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಬೇರೆ ಬೇರೆ ಇಲಾಖೆಯಲ್ಲಿದ್ದಾರೆ.
IAS, IPS.
16 ಜನ UPSC clear ಮಾಡಿದ್ದಾರೆ, 32 ಜನ KS ಇದ್ದಾರೆ, 56 ಜನ PSI ಇದ್ದಾರೆ, 260 ಬೇರೆ ಬೇರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೆ ಕ್ಲಿಯರ್ ಮಾಡಿದ್ದಾರೆ ಸರ್.
ಈ ರೆಮಿಡಿಯಲ್ ಕೋಚಿಂಗ್ ಅವಶ್ಯಕತೆ ಅದ ಈಗ, ಇದಕ್ಕಿಂತ ಹೆಚ್ಚು ರೆಮಿಡಿಯಲ್ ಕೋಚಿಂಗ್ ಬೇಕು.
ಸರ್ ಯಾವ ಕೋಚಿಂಗ್?
ಅದ್ರ ಬಗ್ಗೆ Remedial ಅದ್ರ ಬಗ್ಗೆ ಏನು ವಿಚಾರ ಮಾಡಿ ನೀವು?
Sorry sir. ಹಾ ಸರ್, ಅಲ್ಲ,
ರೆಮಿಡಿಯಲ್ ಕೋಚಿಂಗ್
ಅವರ ಕಲಿಕೆಯ ಮೇಲೆ ಅವ್ರು ಯಾವ ಕೋರ್ಸ್ ಬೇಕಾದ್ರೂ ಕೂಡ ಚಾಯ್ಸ್ ಮಾಡ್ಕೋಬಹುದು. ಆ ರೀತಿಯಾಗಿರುವಂತಹ ಒಂದು ಅವಕಾಶವನ್ನ ಇಲ್ಲಿ ಕಲ್ಪಿಸ್ಕೊಟ್ಟಿದ್ದೇವೆ ಸರ್. ಅವರು ಮಾತಾಡ್ತಾ ಹೇಳಿದ್ರು, ಬರೀ ನಮ್ಮ BLD ಮಕ್ಕಳಿಗೆ ಅಲ್ಲ, ನಮ್ಮ ಎಂಟೈರ್ ಬಿಜಾಪುರದಲ್ಲಿರುವಂತಹ ಯಾವುದೇ ಮಕ್ಕಳು ಕೂಡ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಬರೀಲಿಕ್ಕೆ ನಾನು ರೆಡಿ ಇದ್ದೀನಿ ಹಂಗಂತಂದ್ರೆ ಅಂತಹ ಮಕ್ಕಳಿಗೂ ಕೂಡ ನೀವು ಕೋಚಿಂಗ್ ನ ಕೊಡ್ಬೇಕು ಹಂಗಂತ ಹೇಳಿದ್ರು ಸರ್. ಸೊ ನಾವು ಹೊರಗಡೆ ಇರುವಂತಹ ಮಕ್ಕಳಿಗೂ ಕೂಡ ರೆಗ್ಯುಲರ್ ಬ್ಯಾಚಿಗೆ ನಾವು ಕೋಚಿಂಗ್ ಅನ್ನ ಕೊಡ್ತೇವೆ ಇದ್ರ ಜೊತೆಗೆ.
ಸೋಫಾರ್.
ಹಜರತ್ ಖಾನ್ ಬಾಬಾ ತಂತ್ರ ಮಂತ್ರದ ಪ್ರಸಿದ್ಧಿ ಪಡೆದ ಮಹಾಗುರುಗಳು. vijayapura ನಗರದ ಶ್ರೇಷ್ಠ ಹೆಸರುವಾಸಿಯಾದ ಹಜರತ್ ಖಾನ್ ಬಾಬಾ ನಿಮ್ಮ ಪ್ರತಿಯೊಂದು ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ vijayapura ನಗರದಲ್ಲಿ ಕಳೆದ 20 ವರ್ಷಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ಹಜರತ್ ಖಾನ್ ಬಾಬಾ ಸಂತೋಷದ ಸುದ್ದಿ ಕೇಳಿ ಆನಂದ ಆಗಬಹುದು. ಇವರು ಪಿಶಾಚಿ ಮತ್ತು ಭೂತದ ಕಾಟ ಮಾಟ ಮಾಡಿದ್ದು ತೆಗೆಯುತ್ತಾರೆ ಮತ್ತು ಬಹಳ ಕಾಲ ಮಕ್ಕಳಾಗದಿದ್ದರೆ ಹಾಗೂ ದಮ್ಮು, ಹೊಟ್ಟೆ ನೋವು, ಹೆಣ್ಣು ಮಕ್ಕಳ ತೊಂದರೆಗಳು, ಕಾಮಣಿ, ಇಸುಬು ಇವರ ಔಷಧ ಹಾಗೂ ಮಂತ್ರಶಕ್ತಿ, ದಿವ್ಯ ಶಕ್ತಿಯಿಂದ ಹಜರತ್ ಖಾನ್ ಬಾಬಾ ಇವರು ಆರೋಗ್ಯ ಚಿಕಿತ್ಸೆ ನೀಡಿ ನಿಮ್ಮ ಕಷ್ಟ ನೋವುಗಳನ್ನ ದೂರ ಮಾಡಿಕೊಡುತ್ತಾರೆ. ನಿಮ್ಮ ಸಮಸ್ಯೆಗಳಾದ ಮನಸ್ಸಿನ ಇಚ್ಛೆ, ಪ್ರೇಮ ವಿವಾಹ ಸಮಸ್ಯೆ, ನೌಕರಿ ಸಮಸ್ಯೆ, ಪತಿ ಪತ್ನಿಯರ ಸಮಸ್ಯೆ, ಆಸ್ತಿ ವಿಚಾರ, ಮಾಟ ಮಂತ್ರದ ಬಗ್ಗೆ, ಆರೋಗ್ಯ ತೊಂದರೆ, ಗುಪ್ತ ರೋಗಗಳು, ಶತ್ರುಕಾಟ, ಉದ್ಯೋಗ ಸಮಸ್ಯೆ, ಗೃಹ ಸಮಸ್ಯೆ, ಕೋರ್ಟ್ ವಿಚಾರ, ಸಾಲಬಾಧೆ, ಧನ ಸಂಪತ್ತು ಪ್ರಾಪ್ತಿ ಬಗ್ಗೆ, ಸಂತಾನ ಪ್ರಾಪ್ತಿ ಬಗ್ಗೆ, ರೋಗಿಗೆ ಔಷಧ ನಾಟುವ ಬಗ್ಗೆ, ವಿವಾಹ ಸಮಸ್ಯೆ, ವಿದ್ಯೆ ಸೇರಿದಂತೆ ಈ ಎಲ್ಲಾ ಪ್ರತಿಯೊಂದು A to Z ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ ಕಳೆದ 2 ದಶಕಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ, ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಕರೆ ಮಾಡಿ ಪರಿಹಾರ ಪಡೆದುಕೊಳ್ಳಬಹುದು. Mobile number 9972183841. ಸ್ವಂತ ಮನೆ ವಿಳಾಸ Hazrat Khan Baba, Sainik School first gate bus stop, Ibrahim Roja back side, Horti plot, Rahim Nagar, Vijayapura.